ಪ್ರಿಯ ವೀಕ್ಷಕರೇ, ನಾವು ಇವತ್ತು ಕರಾವಳಿ ಭಾಗಕ್ಕೆ ಬಂದಿದ್ದೇವೆ. ಕರಾವಳಿಯಲ್ಲಿ ಕುಂದಾಪುರ ತಾಲೂಕಿನ ಸಿದ್ದಾಪುರ ಪೋಸ್ಟ್ ಹೊಸಂಗಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಬೆಚ್ಚಳ್ಳಿ ಬೆಚ್ಚಳ್ಳಿ ರಾಜೇಂದ್ರ ಪೂಜಾರಿ ಅವರ ಹತ್ರ ನಾವು ಬಂದಿದ್ದೇವೆ. ಆಧುನಿಕ ಕೃಷಿಯ ಬಗ್ಗೆ ಹಾಗೂ ಕೃಷಿ ಚಟುವಟಿಕೆಗಳ ಬಗ್ಗೆ ಅವರ ಮಾರ್ಗದರ್ಶನ ಹೇಗಿದೆ, ಅವರಿಗಿರುವಂತಹ ಅನುಭವ ಇದೆ. ಇತ್ತೀಚಿನ ದಿನಮಾನಗಳಲ್ಲಿ ಜಿಲ್ಲಾ ಪ್ರಶಸ್ತಿ ಪಡೆದಂತಹ ರಾಜೇಂದ್ರ ಪೂಜಾರಿ ಅವರು ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ. ನಾನು ಈ ಕಾರ್ಯಕ್ರಮಕ್ಕೆ ಬೆಚ್ಚಳ್ಳಿ ರಾಜೇಂದ್ರ ಪೂಜಾರಿ ಅಂತ ಹೇಳಿದ್ರೆ ಇಡೀ ಭಾಗದಲ್ಲಿ ಗೊತ್ತಿರುವಂತಹ ಚಿರಪರಿಚಿತ ಹೆಸರು. ನಾನು ಮುಕ್ತ ಮನಸ್ಸಿನಿಂದ ಅವರಿಗೆ ಆಹ್ವಾನ ನೀಡ್ತಾ ಇದ್ದೇನೆ. ರಾಜೇಂದ್ರ ಪೂಜಾರಿ ಅವರು ನಮ್ಮ ಜೊತೆಗೆ ಬಂದು ಸೇರ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನಮಗೆ ನಾನು ಸ್ವಾಗತ ಬಯಸ್ತಾ ಇದ್ದೇವೆ.
ಸ್ವಾಗತ ಸರ್ ನಿಮಗೂ ಕೂಡ.
ಸರ್, ತಾವು ಪ್ರಶಸ್ತಿ ತಗೊಂಡ್ರಿ ಅಂತ ಹೇಳಿದ್ರಿ, ಏನ್ ಪ್ರಶಸ್ತಿ ಅದು?
ಸರ್, ನಾನು ಈಗ ಅಂದ್ರೆ ಅಂದ್ರೆ ಮೂರು ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದೇನೆ. ಉಡುಪಿ ಜಿಲ್ಲಾ ಮಟ್ಟದ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ, ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ, ಇದೀಗ ತಾನೇ ಮೊನ್ನೆ ಕರ್ನಾಟಕ ರಾಜ್ಯದ ಸುವರ್ಣ ಸಂಭ್ರಮದಂದು ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಪಡೆದುಕೊಂಡಿರುತ್ತೇನೆ.
ಈ ಎಲ್ಲಾ ಪ್ರಶಸ್ತಿ ಪಡೆದ ನಿಮಗೆ ಅರ್ಹತೆ ಇದ್ರೇನೆ ಪ್ರಶಸ್ತಿ ಕೊಡೋದು. ಆ ಅರ್ಹತೆ ಏನು, ಯಾವ ಯಾವ ಉದ್ದೇಶಕ್ಕೆ ನೀವು ಪ್ರಶಸ್ತಿ ಸಿಕ್ತು ಅನ್ನೋದು ನಮ್ಮ ಮೊದಲ ಪ್ರಶ್ನೆ ಆಗಿದೆ.
ಸರ್, ನಾನು ಮೊದಲಿನಿಂದಲೂ ಕೂಡ ತಂದೆಯ ಜೊತೆಯಲ್ಲಿ ಕೃಷಿಯನ್ನ ಮಾಡ್ಕೊಂಡು ಬಂದವನು. ಕೃಷಿಯನ್ನ ಮಾಡ್ಕೊಂಡು ಬಂದು ಬಂದು ಅದರಲ್ಲಿ ಏನೋ ಕೃಷಿ ಮಾಡ್ಕೊಂಡು ತರಕಾರಿಯನ್ನ ಬೆಳೆದು ತರಕಾರಿಯನ್ನು ಸ್ವತಃ ಮಾರುಕಟ್ಟೆಯಲ್ಲ ಮಾಡಿ ತರಕಾರಿ ರಾಜೇಂದ್ರ ಅಂತಲೇ ಒಂದು ಹೆಸರನ್ನು ಪಡೆದೆ. ಅದೇ ಮೂಲಕ ಸಮಾಜ ಸೇವೆಯಲ್ಲೂ ಕೂಡ ಅಂದ್ರೆ ಸುಮಾರು ಒಂದು ನೂರು ನೂರ ಇಪ್ಪತ್ತೈದು ಜನರನ್ನ ಸಮಾಜದಲ್ಲಿ ಸಾಧಕರನ್ನ ಗುರುತಿಸಿ ಒಳ್ಳೆ ಅವರಿಗೊಂದು ಗೌರವಿಸ್ ಗೌರವಿಸ್ತಾ ಬಂದೆ. ಅದಕ್ಕಾಗಿ ಮೊನ್ನೆ ನನಗೆ ಆ, ಕೃಷಿ ಮತ್ತು ಸಮಾಜ ಸೇವೆಯ ಉದ್ದೇಶವನ್ನು ಇಟ್ಟುಕೊಂಡು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿದ್ದಾರೆ.
ನೀವು ಕೃಷಿ ಮಾಡಿ ತರಕಾರಿ ಬೆಳೆದು ಸ್ವಂತ ನೀವೇ ಮಾರಿ ಅದ್ರಲ್ಲಿ ಬಂದಂತ ದುಡ್ಡಿನಲ್ಲಿ ಸನ್ಮಾನ ಸಮಾರಂಭ ಈ ತರ ಎಲ್ಲ ಕಾರ್ಯಚಟುವಟಿಕೆ ಮಾಡ್ತಾ ಇದ್ದೀರಿ.
ಮಾಡ್ತಾ ಹೌದು ಸರ್, ಮಾಡ್ತಾ ಇದ್ದೇನೆ.
ಈ ತರ ಕೆಲಸ ಮಾಡಕ್ಕೆ ನಿಮಗೆ ಏನಾದ್ರೂ ಸಹಕಾರ, ಸಮಾಜ ಸೇವೆ ಮಾಡಕ್ಕೆ ಸಂಘ ಏನಾದ್ರು ಕಟ್ಟಿದ್ದೀರಾ?
ಹಾ, ನೀವು ಸಂಘ ಈಗ ಇತ್ತೀಚೆಗೆ ನಾನೊಂದು ಭೋಜು ಪೂಜಾರಿ ಚಾರಿ ಅಂದ್ರೆ ನನ್ನ ತಂದೆಯ ಹೆಸರಿನಲ್ಲಿ ಅಂತ ಹೇಳಿದ್ರೆ ತಂದೆಯ ಹೆಸರನ್ನ ಉಳಿಸ್ಬೇಕು ಎನ್ನುವಂತ ಒಂದು ಕಾರಣಕ್ಕೆ ಭೋಜು ಪೂಜಾರಿ ಅಂತ ಹೇಳಿ ನಮ್ಮ ತಂದೆ ಹೆಸರು, ನಮ್ಮ ತಂದೆ
ಏನ್ ನಿಮ್ ತಂದೆ ಹೆಸರು? ಭೋಜ್ ಪೂಜಾರಿ ಅಂದ್ರೆ ನಿಮ್ ತಂದೆ. ಅವ್ರ ತಂದೆ ಹೆಸರು ಟ್ರಸ್ಟ್ ಮಾಡಿದ್ದೀರಿ.
ಟ್ರಸ್ಟ್ ಮಾಡಿದ್ದೀನಿ.
ಹಾ, ಎಷ್ಟು ವರ್ಷ ಆಯ್ತು?
ಟ್ರಸ್ಟ್ ಮಾಡಿ ಒಂದು ಆರು ತಿಂಗಳಾಯ್ತು ಈಗ.
ಹಾ,
ಅಂದ್ರೆ ಈ ಕಾರ್ಯಕ್ರಮವನ್ನು ಎರಡು ವರ್ಷದಿಂದಲೇ ಮಾಡ್ತಾ ಬಂದೆ. ಆದ್ರೆ ನನ್ ಕೆಲವರು ಒಂದು ಮಾಧ್ಯಮ ಮಿತ್ರರು ಇದ್ದಿರ್ಬೋದು, ಅವರೆಲ್ಲ ಹೇಳಿದ್ರು ಒಂದು ಟ್ರಸ್ಟ್ ಮಾಡಿದ್ರೆ ನಿಮಗೊಂದು ಮುಂದೊಂದು ಒಳ್ಳೆ ಹೆಸರು ಬರ್ತದೆ ಅಂತ ಹೇಳಿ ಆ ಟ್ರಸ್ಟ್ ಮುಖಾಂತರ ಇನ್ನು ಮುಂದಿನ
ಕೃಷಿ ಜೀವನದಲ್ಲಿ ಸಮಾಜ ಸೇವೆ ಆಯ್ಕೆ ಮಾಡಲು ಮುಖ್ಯ ಉದ್ದೇಶ ಏನು?
ಕೃಷಿ ಜೀವ ಅಂದ್ರೆ ನನ್ನ ತೋಟದಲ್ಲಿ ಕೆಲಸ ಮಾಡ್ಲಿಕ್ಕೆ ತುಂಬಾ ಜನ ಅಂದ್ರೆ ತುಂಬಾ ಜನ ಬರ್ತಾರೆ. ಕಾರ್ಮಿಕ ದಿನಾಚರಣೆ ಅಂತ ಬಂದಾಗ ಕೆಲಸವನ್ನ ಮಾಡ್ತಾರೆ. ಅವರು ಕೆಲಸ ಮಾಡಿದ್ರಿಂದಲೇ ಎಲ್ಲೋ ಒಂದ್ ಕಡೆ ನಾನೊಂದು ಒಳ್ಳೆ ರೀತಿ ಹೋಗ್ಲಿಕ್ಕೆ ಸಾಧ್ಯ ಆಯ್ತು ಅಂತ ಕಂಡು ಬಂತು. ಆವಾಗ ಒಂದು ಅವರನ್ನ ಗುರುತಿಸಿದ್ರೆ, ಕಾರ್ಮಿಕ ದಿನಾಚರಣೆ ದಿನ ಅವರನ್ನ ಗುರುತಿಸಿದ್ರೆ ಆ ದಿನಕ್ಕೊಂದು ವ್ಯಾಲ್ಯೂ ಬರ್ತದೆ, ಅವರಿಗೊಂದು ಮೌಲ್ಯ ಬರ್ತದೆ ಅಂತ ತಿಳ್ಕೊಂಡು ಅದೇ ಕಾರ್ಯಕ್ರಮವನ್ನು ವರ್ಷದಲ್ಲಿ ಹತ್ತಾರು ವೈದ್ಯರ ದಿನಾಚರಣೆ ಇರ್ಬೋದು, ಕಾರ್ಮಿಕ ದಿನಾಚರಣೆ ಇರ್ಬೋದು, ಬೇರೆ ಬೇರೆ ದಿನಾಚರಣೆಗಳನ್ನು ಆಚರಿಸ್ತಾ ಬಂದೆ. ಅದರ ಮೂಲಕವಾಗಿ ನೂರ್ ನೂರೈವತ್ತು ಜನರನ್ನು ಗುರುತಿಸ್ತಾ ಬಂದೆ. ಅದು ಅದೇ ನನಗೆ ಸಮಾಜ ಸೇವೆ ಮಾಡ್ಲಿಕ್ಕೆ ಪ್ರೇರಣೆ.
ನಿಮಗೆ ಕೃಷಿ ಜೀವನದಲ್ಲಿ ವಿದ್ಯಾಭ್ಯಾಸ ಇಲ್ದವರೇ ಕೃಷಿಗೆ ಬರ್ತಾರಂತ ವಾಡಿಕೆ ಇದೆ.
ಸರಿ,
ಯಾರಿಗೆ ವಿದ್ಯಾಭ್ಯಾಸ ಇಲ್ಲ ಅವ್ರು ಕೃಷಿ ಮಾಡ್ತಾರೆ ಅನ್ನೋದು ವಾಡಿಕೆ. ನಿಮ್ ವಿದ್ಯಾಭ್ಯಾಸ ಏನು?
ನಾನು ಮೈಸೂರು ವಿವಿಯಲ್ಲಿ ಬಿ ಎಡ್ ಪದವಿಯನ್ನು ಮುಗಿಸಿದ್ರು ಕೂಡ
ಹಾ, ವಿಶ್ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಬಿ ಎಡ್ ಮುಗಿಸಿದಿರಿ.
ಬಿ ಎಡ್ ಪದವಿ ಬಿ ಎಡ್ ಮುಗಿಸಿದ್ದೀನಿ, ಅದು ಟಾಪ್ ಲೆವೆಲ್ ಅಲ್ಲಿ ಬಿ ಎಡ್ ಮುಗಿಸಿದ್ದೀನಿ. ಜಾಬ್ ಆಫರ್ ಬಂದ್ರೂ ಕೂಡ ನಾನು ಕೃಷಿಯಲ್ಲಿ ಏನೋ ಇಂಟ್ರೆಸ್ಟ್ ಆಗಿ ನನಗೆ ಅದನ್ನೇ ಮುಂದುವರ್ಸ್ಕೊಂಡು ಬಂದೆ. ಇವತ್ತಿನ ಎಷ್ಟೋ ಯುವಕರಿಗೆ ನಾನು ಹೇಳ್ತಾ ಇದ್ದೇನೆ, ಆಕ್ಚುಲಿ ಕೊರೋನಾ ಸಂದರ್ಭದಲ್ಲಿ ಹೆಚ್ಚಿನ ಜನರು ಊರಿಗೆ ಬಂದಾಗ ಊಟಕ್ಕೂ ಕೂಡ ಗತಿ ಇಲ್ಲದ ಸಂದರ್ಭದಲ್ಲಿ ನಾನೇ ಕೂಡ ಖುದ್ದು ಒಂದು ನನ್ನ ಊರಿನ ಒಂದು ಮೂವತ್ತು ಬಡ ಕುಟುಂಬಗಳಿಗೆ ಸುಮಾರು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಆಹಾರದ ಕಿಟ್ಟನ್ನ ಕೊಟ್ಟಿದ್ದೇನೆ. ಎಷ್ಟೋ ಆಹಾರವಿಲ್ಲದೆ ಮಕ್ಕಳು ಏನೋ ಒಂಥರ ಒದ್ದಾಡುವುದನ್ನು ನೋಡಿ ನನಗೆ ಇದಾಗಿ ಕೃಷಿಯಲ್ಲಿ ಏನೋ ಜೀವನ ಇದೆ ಅಂತ ಹೇಳಿ ಆ ಫೀಲ್ಡ್ ಬಂದ್ಬಿಟ್ಟೆ.
ಈಗ ನೀವು ವಿದ್ಯಾಭ್ಯಾಸ ಇಟ್ಕೊಂಡು ಕೆಲಸ ಬಂದ್ರು ಸಹ ಬಿಟ್ಟಿ ಕೃಷಿ ಮಾಡ್ತಾ ಇದೀರ ಅಂತ ಹೇಳಿದ್ರೆ ನಿಮ್ ಅಪ್ಪಾಜಿ ಏನಾದ್ರು ಹೋಗ್ಬೇಡ ಅಂದ್ರೆ ಕೆಲ್ಸಕ್ಕೆ?
ಹಾ ನಿಜ. ಯಾಕೆಂತ ಹೇಳಿದ್ರೆ ಅವರು ಮೊದಲಿಂದಲೂ ಕೃಷಿಯನ್ನೇ ಮಾಡ್ಕೊಂಡು ಬಂದಿರುವುದರಿಂದ ಇವತ್ತು ಒಂದು ಅಡಿಕೆ ಮರವನ್ನು ಕೂಡ ಮಕ್ಕಳಂತೆ ಸಾಕ್ತಾ ಬಂದವರು. ಅದೆಲ್ಲವರವರು ಹಾಳಾಗುವುದನ್ನ ನೋಡಿದ್ರೆ ಬೇಜಾರಾಗ್ತದೆ ಅನ್ನೋ ಅಂತ ನನ್ನ ಹತ್ರ ಹೋಗಬೇಡ ಅಂತ ಹೇಳಿದ್ರು. ನಾನು ಅಲ್ಲಿಗೆ ಅವರ ಮನಸ್ಸಿಗೆ ನೋವಾಗ್ಬಾರ್ದು ಅಂತ ಹೇಳಿ ಇದನ್ನು ಮುಂದುವರಿಸಿಬಿಟ್ಟೆ.
ಎಷ್ಟ್ ಅಪ್ಪನ ಮಾತು ಕೇಳಿದ್ರೆ ಯಾವತ್ತೂ ಹಾಳಾಗೋದಿಲ್ಲ, ನನ್ ನಂಬಿಕೆನೂ ಸಹ ಇದು.
ಹಾ ಸರಿ. ತಂದೆ ತಾಯಿ ಯಾವತ್ತು ಅವರನ್ನ ದೇವರಂತೆ ಪೂಜೆ ಮಾಡ್ತಾರೋ ಖಂಡಿತ ಅವರು ಏಳಿಗೆ ಅನ್ನೋದು ನನ್ನ ಅಭಿಪ್ರಾಯ ಇದೆ.
ಏ ನಿಮ್ ತಂದೆ ತಾಯಿ ವಯಸ್ಸೇನು?
ಈ ತನ್ ಈಗ ತಂದೆಗೆ ಎಪ್ಪತ್ತಾರು ವರ್ಷ ನಡೀತಾ ಇದೆ, ತಾಯಿಗೆ ಒಂದು ಐವತ್ತಾರು ವರ್ಷ ನಡೀತಾ ಇದೆ.
ಹ್ಮ್
ಅವರು ಸಣ್ಣ ಚಿಕ್ಕಂದಿಂದಲೂ ಕೂಡ ಕಷ್ಟಪಟ್ಟು ನಮ್ಮನ್ನ ಸಾಕಿ ಈ ಹಂತಕ್ಕೆ ತಂದಿದ್ರಲ್ಲ, ಅವರ ಹೆಸರನ್ನು ಉಳಿಸಬೇಕು ಅನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಅವರ ಹೆಸರಲ್ಲಿ ಟ್ರಸ್ಟ್ ಅನ್ನು ಮಾಡಿ ಅದಕ್ಕೆ ಇವತ್ತು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಅಂತ ಹೇಳಿದ್ರೆ ನಾನು ಹೆಮ್ಮೆ ಪಡುವಂತ ವಿಚಾರ
ನಮ್ ಕಡೆಯಿಂದ ತಂದೆಗೆ ತಕ್ಕ ಮಗ ಅಂತ ನಾವ್ ಹೇಳಕ್ ಇಷ್ಟಪಡ್ತೀನಿ ನಿಮಗೆ. ಈಗ ನೀವು ಆ ತಂದೆ ಮಾತು ಕೇಳ್ಕೊಂಡು ಕೃಷಿ ಮಾಡ್ತಾ ಇದ್ದೀರಿ, ನಿಮಗ್ ಲಾಭ ಆಯ್ತಾ ನಷ್ಟ ಆಯ್ತಾ?
ಮಾಡ್ತಾ ಇದ್ದೇನೆ. ನನಗೆ ಲಾಭ ಆಗಿದೆ, ಆಕ್ಚುಲಿ ಲಾಭನೂ ಆಗಿದೆ. ಇವತ್ತು ನನ್ನ ಪರಿಸರದಲ್ಲಿ ಆಕ್ಚುಲಿ ಒಳ್ಳೆ ಹೆಸರು ಕೂಡ ಬಂದಿದೆ ಕೃಷಿಯಲ್ಲಿ. ನನ್ಗೆ ಕೃಷಿ ಅಂತ ಹೇಳಿದ್ರೆ ಇವತ್ತು ಯಾವುದೇ ಒಂದು ಕೃಷಿ ಕಾರ್ಯಕ್ರಮ ಇದ್ರೂ ಕೂಡ ಯಾವುದೇ ಮಾಧ್ಯಮ ಮಿತ್ರರಲ್ಲಿ ಎಷ್ಟೋ ಒಂದು ಮಾಧ್ಯಮ ಇರ್ಬೋದು, ಇವತ್ತು ಯಾವುದೇ ಒಂದು ಕೃಷಿ ಚಟುವಟಿಕೆ ಒಂದು ಒಂದು ಅವರು ನಮ್ ಸ್ಟೇಟ್ಮೆಂಟ್ ಬೇಕಾದ್ರೆ ನನ್ನನ್ನೇ ಫೋನ್ ಮಾಡಿ ಕೇಳ್ತಾರೆ.
ಯಾವ ತರ ಹೆಸರು ಪಡೆದಿದ್ದೀರಿ?
ಅದಕ್ಕೆ ಸಂಬಂಧಪಟ್ಟಂತ ಒಂದು ಗದ್ದೆಗಿರ್ಬೋದು, ಅಡಿಕೆಗಿರ್ಬೋದು, ಏನೇ ಇದ್ರು ಕೂಡ ಅದಕ್ಕೆ ನಾನು ತಕ್ಕದಂತ ಸ್ಟೇಟ್ಮೆಂಟ್ ಅನ್ನು ಕೊಡ್ತೇನೆ. ಅದ್ರ ಬಗ್ಗೆ
ಕೃಷಿ ಇಲಾಖೆಯಲ್ಲೂ ಸಹ ನಿಮ್ದು ಮಾರ್ಗದರ್ಶನ ಪಡಿತಾರ?
ಮಡಿತಾರೆ ಪಡಿತಾರೆ ಕೃಷಿ ಇಲಾಖೆಯಲ್ಲೂ ಕೂಡ ಮಾರ್ಗದರ್ಶನ ಪಡಿತಾರೆ. ಏನೋ ಒಂದು ಕಾರ್ಯಕ್ರಮ ಇದ್ರು ಕೂಡ ನನಗೆ ಫೋನ್ ಮಾಡ್ತಾರೆ.
ಯಾವ ತರ ಮಾರ್ಗದರ್ಶನ ಕೊಡ್ತೀರಿ? ಉದಾಹರಣೆಗೆ ಎಲೆ ಚುಕ್ಕಿ ರೋಗ ಬಂತು, ಇಲ್ಲ ಏನಾದ್ರು ಮತ್ತೊಂದು ಸಮಸ್ಯೆ ಬಂತು ಕೃಷಿಯಲ್ಲಿ ಅಡಿಕೆ ಮರಕ್ಕೆ ಅಂದಾಗ ಏನಾದ್ರು ಸಮಸ್ಯೆಗೆ ಪರಿಹಾರ ಆಯ್ತಾ ನಿಮ್ಮ ಹತ್ರ?